ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಪವಿತ್ರ ಪವಿತ್ರ ಪವಿತ್ರ, ಈ ಮೂರು ಪವಿತ್ರಗಳ ಬಗ್ಗೆ ನಾವು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀವಿ. ಯಾಕಂದ್ರೆ ಈ ಪವಿತ್ರ ಅನ್ನೋ ಹೆಸರನ್ನೇ ಅಪವಿತ್ರ ಮಾಡಿದಂತಹ ಪವಿತ್ರಗಳು ಇವರು. ಎಸ್, ಮೊನ್ನೆ ಪವಿತ್ರ ಲೋಕೇಶ್ ಆಯ್ತು, ನಿನ್ನೆ ಪವಿತ್ರ ಜೈರಾಮ್ ಆಯ್ತು, ಇಂದು ಪವಿತ್ರ ಗೌಡ. ಈ ಪವಿತ್ರ ಅನ್ನೋ ಒಂದು ಮೂರು ಹೆಸರು ಏನಿದೆ, ಇಡೀ ನಮ್ಮ ಕನ್ನಡ ಸಿನಿ ಇಂಡಸ್ಟ್ರಿಯನ್ನೇ ಅಪವಿತ್ರ ಮಾಡಿದಂಥವ್ರು ಇವರು. ಪವಿತ್ರ ಅನ್ನೋ ಪವಿತ್ರ ಲೋಕೇಶ್ ಕೂಡ ನರೇಶ್ ಅನ್ನೋ ಒಬ್ಬ ನಟನ ಜೊತೆ ಅಥವಾ ಡೈರೆಕ್ಟರ್ ಅಂತ ಏನ್ ಹೇಳ್ತೀವಿ ಅವರ ಜೊತೆ ಲಿವಿಂಗ್ ಟು ರಿಲೇಶನ್ಶಿಪ್ ಇಟ್ಕೊಂಡು ಗಂಡ ಮಕ್ಕಳನ್ನ ಬಿಟ್ಟು ಆಗ ಸುದ್ದಿ ಆದ್ರು. ಇನ್ನ ನೆಕ್ಸ್ಟ್ ಮೊನ್ನೆ ಮೊನ್ನೆ ಆದಂತಹ ಸುದ್ದಿ, ಪವಿತ್ರ ಜೈರಾಮ್, ಈಕೆನೂ ಕೂಡ ಆ ಒಂದು ಕಿರುತೆರೆ ನಟಿಯಾಗಿದ್ರು. ಪವಿತ್ರ ಲೋಕೇಶ್ ಕೂಡ ಕಿರುತೆರೆ ಬೆಳ್ಳಿತೆರೆ ಎಲ್ಲದರಲ್ಲೂ ನಟಿಯಾಗಿ ಎಲ್ಲರನ್ನೂ ಸಹ ಒಂದು ಮನರಂಜಿಸುತ್ತಾ ಹೆಸರುವಾಸಿಯಾಗಿದ್ರು. ಈ ಪವಿತ್ರ ಜೈರಾಮು ಅವರು ಸಹ ಮೊನ್ನೆ ಅಷ್ಟೇ ಸುದ್ದಿ ಆದ್ರು. ಈಗ ಪವಿತ್ರ ಗೌಡ, ಡಿ ಬಾಸ್ ಅಂತ ಏನ್ ಹೇಳ್ತೀವಿ darshan ಅವರ ಜೊತೆ ಲಿವಿಂಗ್ ಟು ರಿಲೇಶನ್ಶಿಪ್ ಇಟ್ಕೊಂಡು ಅವ್ರ ಹೆಸರಿಗೇನೆ ಇವತ್ತು ಕಳಂಕ. ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳಲ್ಲಿದ್ದಂತಹ darshan ಅನ್ನೋ ಒಂದು ಹೆಸರಿಗೆ ಈ ಪವಿತ್ರ ಗೌಡ ಅನ್ನೋ ಒಂದು ಚಿಕ್ಕ ಹೆಸರಿಂದ ಇಷ್ಟು ದೊಡ್ಡದಾದಂತಹ ಕಳಂಕ ಬಂದಿದೆ. ಲಿವಿಂಗ್ ಟು ರಿಲೇಶನ್ಶಿಪ್, ಗಂಡ ಮಕ್ಳಿದ್ರು ಈಕೆ ಕೂಡ darshan ಅವ್ರ ಜೊತೆ ಲಿವಿಂಗ್ ಟು ರಿಲೇಶನ್ಶಿಪ್ ಇಟ್ಕೊಂಡು ಇವತ್ತು ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿ ಪವಿತ್ರ ಗೌಡ. ನಮ್ಮ ಕನ್ನಡ ಚಲನಚಿತ್ರ ಈ ಒಂದು ಸಿನಿಮಾ ರಂಗದ ಬಗ್ಗೆ ಹೊರ ರಾಜ್ಯದವರು ಸಹ ಈ ಒಂದು ತಮಿಳಾಗಿ ತಮಿಳ್ನಾಡು ಇರಬಹುದು, ತೆಲಂಗಾಣ ಇರಬಹುದು, ಈ ರೀತಿ ಹೊರ ರಾಜ್ಯದವರು ಸಹ ಮಾತಾಡುವ ಮಾತಾಡ್ಕೊಳ್ಳುವಂತಹ ಆಗಿದೆ ಈಗ ನಮ್ಮ ಕನ್ನಡ ಸಿನಿಮಾ ರಂಗ. ಯಾರಿಂದ? ಈ ಒಂದು ಸಿ ಏನು ಸೆಲೆಬ್ರಿಟೀಸ್ ಅಂತ ಇದ್ದಾರೆ ಇವ್ರುಗಳಿಂದ. ಇನ್ನು ಈ ಜನ ಸಾಮಾನ್ಯರು ಏನ್ ಹೇಳ್ತಿದ್ದಾರೆ ವೀಕ್ಷಕರೇ, ಈ ಪವಿತ್ರ ಅನ್ನೋ ಒಂದು ಹೆಸರು ಏನಿದೆ ಇವರ ಐಷಾರಾಮಿ ಜೀವನಕ್ಕೋಸ್ಕರ ಈ ಒಂದು ಸೆಲೆಬ್ರಿಟಿಗಳನ್ನ ಯೂಸ್ ಮಾಡ್ಕೊಂಡ್ರ, ಸೆಲೆಬ್ರಿಟಿಗಳಿಗೆ ಕಳಂಕ ತರ್ತಿದ್ದಾರ. ಆ ಪವಿತ್ರ ಲೋಕೇಶ್ ಇರಬಹುದು, ಪವಿತ್ರ ಜೈರಾಮ್ ಇರಬಹುದು, ಅಥವಾ ಪವಿತ್ರ ಗೌಡ ಇರಬಹುದು, ಇವರೆಲ್ಲರೂ ಒಂದ್ ರೀತಿಯಾದಂತಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದವ್ರೆ. ನಾವು ಸೆಲೆಬ್ರಿಟಿಗಳು ನಮ್ಮ ಐಷಾರಾಮಿ ಜೀವನಕ್ಕೋಸ್ಕರ ಈ ರೀತಿಯಾದಂತಹ ಲಕ್ಷಾಂತರ ಜನರ ಹೃದಯದಲ್ಲಿರುವಂತಹ ಸೆಲೆಬ್ರಿಟಿಗಳನ್ನ ಬಳಸ್ಕೊಂಡು ಅವ್ರ ಹೆಸರಿಗೆ ಕಳಂಕ ತರ್ತಿದ್ದಾರೆ.
ಅವರಿಗೆ ಮರ್ಯಾದೆ ಹೋಗುವಂತಹ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಗಂಡ ಮಕ್ಕಳು ಎಲ್ಲ ಇದ್ದು ಯಾಕೆ ಬೇಕಿತ್ತು ಈ ರೀತಿಯಾದಂತಹ ಕೆಲಸಗಳು? ಇವ್ರ ಐಷಾರಾಮಿ ಜೀವನಕ್ಕೆ ಇವ್ರ ಜೀವನ ಹಾಳು ಮಾಡಿದ್ರು. ಇವತ್ತು darshan ಆಗಿರ್ಬೋದು, ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ, ಈ ಒಂದು ಪ್ರಕರಣದಲ್ಲೇ ಇವತ್ತು ಅವರು ಒಂದು ಜೈಲಲ್ಲಿ ಇರುವಂತಹದ್ದಾಗಿರಬಹುದು. ಇಷ್ಟೆಲ್ಲ ರೀತಿಯಾದಂತಹ ಕಳಂಕ, ಕೊಲೆ ಆರೋಪಿ ಅನ್ನೋ ರೀತಿಯಾಗಿ ಒಂದು ಏನ್ ಬಿಂಬಿತ ಆಗ್ತಾ ಇದೆ, ಅದು ಸಹ ಈ ಒಂದು ಹೆಣ್ಣಿನಿಂದಾನೆ ಅಂತ ಹೇಳ್ಬೋದು. ಒಟ್ನಲ್ಲಿ ಈ ಒಂದು ಪವಿತ್ರ ಅನ್ನೋ ಹೆಸರನ್ನ ನೆಕ್ಸ್ಟು ಏನು ಮುಂದೆ ಹುಟ್ಟೋ ಮಕ್ಳಿಗೂ ಸಹ ಇಡ್ಬೇ ಇಡ್ಬೇಕಾ ಇಡಬಾರ್ದ ಅನ್ನೋ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ ಜನ. ಹೆಸರು ಪವಿತ್ರ ಅನ್ನೋದು ಅಪವಿತ್ರ ಆಗ್ಬಿಟ್ಟಿದೆ ಈಗ. ನೋಡೋಣ ವೀಕ್ಷಕರೇ, ಈ ಒಂದು ಪ್ರಕರಣ ಏನು ವಿಚಾರಣೆ ನಡೀತಾ ಇದೆ, ಈ ಒಂದು ವಿಚಾರಣೆಯ ನಂತರ ಈ ಪ್ರಕರಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ತಿರುವುಗಳನ್ನ ತಗೊಳ್ಬಹುದು ಅಂತ. ಇನ್ನು ಅದೇ ರೀತಿ ಮುಂದೆ ಈ ಪವಿತ್ರ ಗೌಡ ಅಥವಾ ಪವಿತ್ರಗಳು ಏನಿದ್ದಾರೆ, ಮುಂದೆ ಯಾವ ರೀತಿಯಾದಂತಹ ಇನ್ನ ಪವಿತ್ರಗಳು ಉಟ್ಕೊಳ್ತಾರೆ, ಆ ಪವಿತ್ರಗಳ ಅಪವಿತ್ರಗಳ ಬಗ್ಗೆ ನಿಮ್ಮ ಮುಂದೆ ನಾವಿಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.